ಪೂಜ್ಯ ಗುರುದೇವ್, ಸೇವೆಯನ್ನು ನನ್ನ ಸ್ವಭಾವದ ಅಂಗವಾಗಿ ಎಫರ್ಟ್ಲೆಸ್ ಆಗಿ ಮಾಡಿಕೊಳ್ಳುವುದು ಹೇಗೆ?
ಅದು ತನ್ನಷ್ಟಕ್ಕೆ ತಾನೇ ಆಗತ್ತೆ. ಮಾಡಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡ್ರೆ ಸಾಕು. ಏನಾದರೂ ಸ್ವಲ್ಪ ಎಫರ್ಟ್ ಹಾಕಿದ್ರೂ ಏನು ತೊಂದರೆ ಇಲ್ಲ ಅದರಲ್ಲಿ.
ಗುರುದೇವ್, ವಿಷ್ಣು ದೇವರು ಕುದುರೆಯಾಗಿ ವೇದಗಳನ್ನು ಹಯಗ್ರೀವ ರೂಪದಲ್ಲಿ ನೀಡಿದ ರಹಸ್ಯವೇನು?
ಅಂದರೆ ಜ್ಞಾನವು ಎಲ್ಲ ರೂಪದಲ್ಲೂ ಬರ್ತದೆ ಅಂತ ಅಂದ್ಕೊಳ್ಳಿ ಅಂತ. ಮನುಷ್ಯ ಬರೀ ಮನುಷ್ಯ, ದೇವರು ಮನುಷ್ಯನ ರೂಪದಲ್ಲೇ ಇದ್ದಾನೆ ಅಂತ ಅನ್ಕೋಬೇಡಿ. ದೈವಂ ಮಾನುಷ ರೂಪೇಣ ಅಂತಲೂ ಹೇಳಿದ್ದಾರೆ. ಮನುಷ್ಯ ರೂಪದಲ್ಲಿ ಭಗವಂತ ಬರ್ತಾನೆ ಅಂತ. ಬರೀ ಮನುಷ್ಯ ಅಲ್ವೇ ಮಾತ್ರ ಅಲ್ಲ, ಪಶು ಪಕ್ಷಿ ಪ್ರಾಣಿ ಮರ ಗಿಡ ಎಲ್ಲ ರೂಪದಲ್ಲೂ ಭಗವಂತ ಇದ್ದಾನೆ ಅನ್ನೋದು ತಿಳಿಸ್ಕೊಳ್ಳಿಕ್ಕೋಸ್ಕರ ಆ ಥರ ಹೇಳಿರೋದು. ವೃಕ್ಷದಲ್ಲೂ ಏನು ಹೇಳ್ತೀವಿ? ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣಿ ಅಗ್ರತ ಶಿವರೂಪಾಯ ವೃಕ್ಷರಾಜ ಆಯ್ತೇನೆ. ಅಶ್ವತ್ಥ ಕಟ್ಟೆಗೆ ನಮಸ್ಕಾರ ಮಾಡ್ಬೇಕಾದ್ರೆ ಏನು ಹೇಳ್ತೀವಿ? ಇದರಲ್ಲಿ ಎಲ್ಲ ಬ್ರಹ್ಮ ವಿಷ್ಣು ಮಹೇಶ ಇದ್ದಾನೆ ಅಂತೀವಿ. ಅದಕ್ಕೆ ವೃಕ್ಷಗಳಲ್ಲೂ ದೇವತೆಗಳಿದ್ದಾರೆ, ನದಿಯಲ್ಲೂ ಇದ್ದಾರೆ, ಪರ್ವತದಲ್ಲೂ ಇದ್ದಾರೆ, ಸೂರ್ಯನಲ್ಲೂ ಇದ್ದಾನೆ. ರುದ್ರ ಎಲ್ಲಿದ್ದಾನೆ ಅಂದರೆ ಸೂರ್ಯನಲ್ಲಿದ್ದಾನೆ ಅಂತೀವಿ. ಹಾಗೆ ಸೂರ್ಯನಲ್ಲೂ ಇದ್ದಾನೆ, ದೇವಿ ಎಲ್ಲಿದ್ದಾರೆ? ಚಂದ್ರನಲ್ಲಿದ್ದಾಳೆ ಅಂತೀವಿ. ಹಾಗೆ ಎಲ್ಲ ಕಡೆಯೂ ಭಗವಂತ ವ್ಯಾಪ್ತನಾಗಿದ್ದಾನೆ ಅಂತ ಅನ್ನೋ ಇದನ್ನು ಮನದಟ್ಟು ಮಾಡ್ಕೊಳ್ಳೋಸ್ಕೋಸ್ಕರ ಆ ಥರ ಹೇಳಿ.
ಗುರುದೇವ್, ನನಗೆ ಈ ಸಂಸಾರದಿಂದ ಏನೇನೂ ಬೇಡ, ಯಾಕಂದರೆ ನನ್ನ ಜೀವನದಲ್ಲಿ ನೀವಿದ್ದೀರಾ. ಇದೇ ವೈರಾಗ್ಯನ? ಮತ್ತು ವೈರಾಗ್ಯ ಮತ್ತು ಸಮರ್ಪಣೆಯಲ್ಲಿರೋ ಅಂತರವೇನು ಗುರುದೇವ್?
ವೈರಾಗ್ಯ ಜ್ಞಾನದಿಂದ ವೈರಾಗ್ಯ ಉಂಟಾಗತ್ತೆ, ಸಮರ್ಪಣೆ ಭಕ್ತಿಯಿಂದ ಉಂಟಾಗತ್ತೆ. ಅವೆರಡೂ ಬೇಕಾಗತ್ತೆ, ಜ್ಞಾನ ಭಕ್ತಿ ಎರಡೂ ಬೇಕು ಜೀವನದಲ್ಲಿ.
ನುಡಿವ ನುಡಿಗಳೆಲ್ಲ ಪಾಂಡುರಂಗನ ಜಪವು ಹರಿ. ನುಡಿವ ನುಡಿಗಳು ಎಲ್ಲ ಪಾಂಡುರಂಗನ ಜಪವು, ಮಡದಿ ಮಕ್ಕಳು ಎಲ್ಲ ಪರಿವಾರವು. ಎಡಬಲದ ಮನೆಯವರು ನಡುಮನೆಯ ಅಂಗಳವು, ಉಡುಪಿ ಭೂವೈಕುಂಠ, ಉಡುಪಿ ಭೂವೈಕುಂಠ ಎಡಬಲದ ಮನೆಯವರು ಕಡು ಭಾಗವತರು. ನಾರಾಯಣ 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 ಗೋವಿಂದ, ಹರಿ ನಾರಾಯಣ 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 ಗೋವಿಂದ, ಹರಿ ನಾರಾಯಣ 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 ಗೋವಿಂದ.
ರಾಧಾರಮಣ ಹರಿ ಬೋಲ್, ಜಯ ಜಯ ರಾಧಾರಮಣ ಹರಿ ಬೋಲ್, ಜಯ ಜಯ ರಾಧಾರಮಣ ಹರಿ ಬೋಲ್, ಜಯ ಜಯ ರಾಧಾರಮಣ ಹರಿ ಬೋಲ್.